Praise Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ಈ ದಿನದ ದೇವರ ವಾಕ್ಯದ ಜ್ಞಾನಕ್ಕಾಗಿ ಆಹ್ವಾನಿಸುವನಾಗಿದ್ದೇನೆ. ಈ ದಿನದ ಜ್ಞಾನಕ್ಕಾಗಿ ಆರಿಸಿಕೊಂಡಂಥ ವಾಕ್ಯ ಭಾಗವು ಇಬ್ರಿಯರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 14 ಮತ್ತು 15ನೇ ವಚನ. ಇಬ್ರಿಯರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 14 ಮತ್ತು 15ನೇ ವಚನವನ್ನು ನಾವು ಓದಿಕೊಳ್ಳೋಣ. ಇದಲ್ಲದೆ ಮಕ್ಕಳು ರಕ್ತ ಮಾಂಸಧಾರಿ ಆಗಿರುವುದರಿಂದ ಆತನು ಅವರಂತೆಯೇ ಆದನು. ತನ್ನ ಮರಣದಿಂದಲೇ ಮರಣಾಧಿಕಾರಿಯನ್ನು ಅಂದರೆ ಸೈತಾನನನ್ನು ಅಡಗಿಸಿ ಬಿಡುವುದಕ್ಕೂ ಮರಣದ ಭಯದ ದೆಸೆಯಿಂದ ತಮ್ಮ ಜೀವಮಾನದಲ್ಲೆಲ್ಲ ದಾಸತ್ವದೊಳಗಿದ್ದವರನ್ನು ಬಿಡಿಸುವುದಕ್ಕೂ ಅವರಂತೆ ರಕ್ತ ಮಾಂಸಧಾರಿಯಾದನು. ಇವತ್ತಿನ ವಾಕ್ಯ ಭಾಗದ ಸಂದೇಶ ಮನುಷ್ಯ ಕುಮಾರನಾಗಿರುವ ಯೇಸು. ಯೇಸು ಮನುಷ್ಯನಾಗಿ ಲೋಕದಲ್ಲಿ ಜನಿಸಿ ಬಂದರು. ಯಾರಿಗೋಸ್ಕರ ಪ್ರಿಯರೇ? ನನಗಾಗಿ, ನಿಮಗಾಗಿ. ಅಲ್ಲೆಲೂಯ, ಹೌದಲ್ಲ? ಆದ್ರಿಂದ ನನ್ನ ಹಾಗೆ ನಿಮ್ಮ ಹಾಗೆ, ಅಂದ್ರೆ ನಾನು ನೀವುಗಳು ರಕ್ತ ಮಾಂಸಧಾರಿ ಆಗಿರುವುದರಿಂದ ಜೀವ ಸ್ವರೂಪನಾಗಿರುವಂಥ ಕರ್ತನು ಮನುಷ್ಯನಾಗಿ ರಕ್ತ ಮಾಂಸಧಾರಿಯಾಗಿ ಈ ಲೋಕಕ್ಕೆ ಬಂದಂಥ ಉದ್ದೇಶ ಏನಾಗಿತ್ತು? ತನ್ನ ಮಕ್ಕಳು ಮರಣದ ಭಯದಿಂದ ಇರೋದ್ರಿಂದ ಆ ಮರಣದ ಭಯದಿಂದ ಬಿಡುಗಡೆ ಮಾಡೋದಕ್ಕೋಸ್ಕರ ಆತನು ಮಾನವನಾಗಿ ದಾಸನ ರೂಪವನ್ನು ಧರಿಸಿಕೊಂಡು ಮನುಷ್ಯನಿಗೆ ಸಾದೃಶ್ಯನಾದನು ಎಂಬುದಾಗಿ ವಾಕ್ಯ ಭಾಗವು ಹೇಳ್ತದೆ ನಮಗೆ. ಈ ವಾಕ್ಯ ಭಾಗದಲ್ಲಿ ನೋಡುವಾಗ, ಇದಲ್ಲದೆ ಮಕ್ಕಳು ರಕ್ತ ಮಾಂಸಧಾರಿ ಆಗಿರುವುದರಿಂದ ಆತನು ಅವರಂತೆ ಆದನು. ನೋಡಿ, ಆತನ ಮಕ್ಕಳು, ಆತನ ಸ್ವರೂಪದಲ್ಲಿ ಉಂಟು ಮಾಡಲ್ಪಟ್ಟಂತ ನೀವು ನಾವುಗಳು ರಕ್ತ ಮಾಂಸಧಾರಿ ಆಗಿರುವುದರಿಂದ ಆತನು ಕೂಡ ನಮಗೋಸ್ಕರ ರಕ್ತ ಮಾಂಸಧಾರಿಯಾಗಿ ಬಂದಂತೆ. ಕಾರಣ ನಮ್ಮನ್ನು ರಕ್ಷಿಸುವುದು. ಎರಡನೇದಾಗಿ ನಾವು ನೋಡುವಾಗ, ತನ್ನ ಮರಣದಿಂದಲೇ ಮರಣಾಧಿಕಾರಿಯನ್ನು ಅಂದರೆ ಸೈತಾನನನ್ನು ಅಡಗಿಸಿ ಬಿಡುವುದಕ್ಕೂ ಮರಣದ ಭಯದ ದೆಸೆಯಿಂದ ತಮ್ಮ ಜೀವಮಾನದಲ್ಲೆಲ್ಲ ದಾಸತ್ವದೊಳಗಿದ್ದವರನ್ನು ಬಿಡಿಸುವುದಕ್ಕೂ ಅವರಂತೆ ರಕ್ತ ಮಾಂಸಧಾರಿ ಆದನು. ನಾವು ರಕ್ತ ಮಾಂಸದಲ್ಲಿದ್ದೇವೆ, ಮತ್ತೆ ನಮ್ಮ ರಕ್ತ ಮಾಂಸದ ಮೇಲೆ ಮರಣ ಅನ್ನೋದು ಆಳ್ವಿಕೆ ಮಾಡ್ತಿದೆ. ನಮಗೆಲ್ಲ ಗೊತ್ತಿದೆ ಮರಣ ಅನ್ನೋದು ನಮ್ಮ ಮೇಲೆ ಹೇಗೆ ಆಳ್ವಿಕೆ ಮಾಡ್ತಿದೆ. ಆದಾಮನ ಅಪರಾಧದಿಂದ ತಾನೆ. ಆದಾಮನು ಮಾಡಿದಂಥ ತಪ್ಪಿನಿಂದ ನಾವೆಲ್ಲರೂ ಕೂಡ ಸಾಯುವವರಾದ. ಮನುಷ್ಯರೆಲ್ಲರ ಮೇಲೆ ಮರಣ ಅನ್ನೋದು ಅಧಿಕಾರ ನಡೆಸ್ತು. ಈ ಮರಣಕ್ಕೆ ಕಾರಣ ಯಾರು?
ಆದಾಮನು. ಆದಾಮನು ತೋರಿಸಿದಂಥ ಅವಿದ್ಯತ್ವ. ಆದಾಮನು ಅವಿದ್ಯನಾಗೋದಕ್ಕೆ ಕಾರಣ ಏನು? ಸೈತಾನನು ಆತನನ್ನ ಅವಳನ್ನ ಪ್ರೇರೇಪಿಸಿದ್ರಿಂದ ಅಲ್ವಾ ಪ್ರಿಯರೇ? ಆದ್ರಿಂದ ಈ ವಾಕ್ಯ ಭಾಗದಲ್ಲಿ ನೋಡ್ತೀವಿ, ಸೈತಾನನ್ನು ಅಡಗಿಸಿ ಬಿಡುವುದಕ್ಕೂ, ಅಂದ್ರೆ ನಮ್ಮ ಮೇಲೆ ಮರಣದ ಆಡಳಿತ ಮಾಡುವನು ಯಾರಂದ್ರೆ ಸೈತಾನನು. ಮರಣದ ಭಯದಲ್ಲಿ ದಾಸತ್ವದಲ್ಲಿ ಕಟ್ಟಾಕಿರೋನು ಯಾರಂದ್ರೆ ಸೈತಾನನು. ಆದ್ರಿಂದ ಯೇಸು ಸ್ವಾಮಿ ನನ್ನ ಹಾಗೆ ನಿಮ್ಮ ಹಾಗೆ ರಕ್ತಮಾಂಸಧಾರಿಯಾಗಿ ಬಂದರು. ಯಾದಕ್ಕಾಗಿ ಬಂದರು? ನಾವು ಮರಣದ ದಾಸತ್ವದಲ್ಲಿರೋದ್ರಿಂದ ಆ ದಾಸತ್ವದಿಂದ ಬಿಡುಗಡೆ ಮಾಡುವುದಕ್ಕಾಗಿ ಮನುಷ್ಯ ಕುಮಾರನು ಪ್ರತ್ಯಕ್ಷನಾಗಬೇಕಾಗಿತ್ತು. ಇನ್ನೊಂದು ವಾಕ್ಯ ಭಾಗ ನಾವು ನೋಡಿಕೊಳ್ಳೋಣ. ಅಪೊಸ್ತಲನಾದ ಪೌಲನು ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ 15ನೇ ಅಧ್ಯಾಯ 45ರಿಂದ 49ನೇ ವಚನ. ಮೊದಲನೆಯ ಮನುಷ್ಯನಾದಂಥ ಆದಾಮನು ಬದುಕುವ ಪ್ರಾಣಿಯಾದನೆಂದು ಬರೆದದೆಯಲ್ಲ, ಕಡೆಯ ಆದಾಮನು ಬದುಕಿಸುವ ಆತ್ಮನು. ನೋಡಿ, ಮೊದಲನೇ ಆದಾಮನು ನಾವು ನೋಡ್ತೀವಿ ಬದುಕುವ ಪ್ರಾಣಿಯಾಗಿದ್ದಾನೆ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಎರಡನೇ ಆದಾಮನು ಬದುಕಿಸುವ ಆತ್ಮನಾಗಿದ್ದಾನಂತೆ. ಹಾಗಾದ್ರೆ ಮೊದಲನೇ ಆದಾಮನ ಸ್ವಾರೂಪ್ಯವನ್ನು ನಾವು ಧರಿಸಿಕೊಂಡಿದ್ದರಿಂದ ನಮ್ಮ ಮೇಲೆ ಮರಣ ಅನ್ನೋದು ಆಳ್ವಿಕೆ ಮಾಡ್ತಿತ್ತು ಪ್ರಿಯರೇ. ಎರಡನೇ ಆದಾಮನಾಗಿರೋ ಯೇಸು ಕ್ರಿಸ್ತನನ್ನು ನಾವು ಧರಿಸಿಕೊಳ್ಳುವಾಗ ಆ ಆತ್ಮ ನಮ್ಮಲ್ಲಿ ಜೀವವನ್ನು ಉಂಟು ಮಾಡ್ತದಂತೆ. ಮುಂದುವರೆದು ವಾಕ್ಯ ಓದ್ತೀನಿ ಕೇಳಿ. ಆತ್ಮಿಕವಾದದ್ದು ಮೊದಲನೇದಲ್ಲ, ಪ್ರಾಕೃತ್ಯವಾದದ್ದು ಮೊದಲನೇದು, ಆಮೇಲೆ ಆತ್ಮಿಕವಾದದ್ದು. ದೇವರ ವಾಕ್ಯ ಹೇಳ್ತದೆ, ಶರೀರ ಅನ್ನೋದು ಶರೀರ ಮೊದಲಿದ್ದಿದ್ದು, ಆತ್ಮಿಕವಾದದ್ದು ಮೊದಲಲ್ಲ, ಶಾರೀರಿಕವಾದದ್ದು ಮೊದಲನೇದು, ಆಮೇಲೆ ಆತ್ಮಿಕವಾದದ್ದು. ಅಂದ್ರೆ ಮೊದಲನೇದಾಗಿ ಮನುಷ್ಯನು ಉಂಟಾದಾಗ ಅವನು ಆತ್ಮಿಕನಾಗಿ ಉಂಟಾಗ್ಲಿಲ್ಲ, ಅವನು ಮನುಷ್ಯನಾಗಿ ಶಾರೀರಿಕವಾಗಿ ಸೃಷ್ಟಿಸಲ್ಪಟ್ಟ. ಎರಡನೇ ಆದಾಮನಾಗಿರುವನು ಆತ್ಮಿಕನಾಗಿ ಬಂದಿದ್ದಾನೆ. ಅದೇ ವಾಕ್ಯ ಭಾಗವು ನಮಗೆ ತಿಳಿಸ್ತದೆ. ಎರಡನೇದಾಗಿ ನಾವು ನೋಡ್ತೀವಿ, ಮೊದಲನೆಯ ಮನುಷ್ಯನು ಭೂಮಿಯೊಳಗಿಂದ ಉತ್ಪನ್ನನಾಗಿ ಮಣ್ಣಿಗೆ ಸಂಬಂಧಪಟ್ಟವನು. ಎರಡನೇ ಮನುಷ್ಯನು ಪರಲೋಕದಿಂದ ಬಂದವನು. ಮಣ್ಣಿನಿಂದ ಹುಟ್ಟಿದವನು ಎಂಥವನೋ ಮಣ್ಣಿಗೆ ಸಂಬಂಧಪಟ್ಟವನು ಅಂಥವನೇ. ಪರಲೋಕದಿಂದ ಬಂದಾತನು ಎಂಥವನೋ ಪರಲೋಕಕ್ಕೆ ಸಂಬಂಧಪಟ್ಟವನು ಅಂಥವರೇ. ನಾವು ಮಣ್ಣಿನಿಂದ ಹುಟ್ಟಿದವನ ಸ್ವಾರೂಪ್ಯವನ್ನು ಧರಿಸಿಕೊಂಡಿರುವ ಪ್ರಕಾರ ಪರಲೋಕದಿಂದ ಬಂದಾತನ ಸ್ವಾರೂಪ್ಯವನ್ನು ಧರಿಸಿಕೊಳ್ಳಬೇಕೆಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಹಾಗಾದ್ರೆ ನಾವು ಮನುಷ್ಯನ ಆದಾಮನ ಸ್ವರೂಪನ ಧರಿಸಿಕೊಂಡಿರೋದ್ರಿಂದ ಮರಣ ಅನ್ನೋದು ನಮ್ಮ ಮೇಲೆ ಅಧಿಕಾರ ನಡೆಸ್ತಿದೆ. ಹಾಗಾಗಿ ಮರಣದ ಭಯದಲ್ಲಿದ್ದೀವಿ. ಮರಣದ ದಾಸತ್ವದಲ್ಲಿದ್ದಂಥ ನಮ್ಮನ್ನ ಈ ಮರಣದ ದಾಸತ್ವದಿಂದ ಬಿಡುಗಡೆ ಮಾಡುವುದಕ್ಕಾಗಿಯೇ ಮನುಷ್ಯ ಕುಮಾರನಾಗಿರುವ ಕರ್ತನು ನನ್ನ ಹಾಗೆ ನಿಮ್ಮ ಹಾಗೆ ರಕ್ತ ಮಾಂಸಧಾರಿಯಾಗಿ ಭೂಲೋಕಕ್ಕೆ ಬರಬೇಕಾಗಿತ್ತು ಪ್ರಿಯರೇ.
ಈಗ ನಾವು ವಾಕ್ಯ ಭಾಗದಲ್ಲಿ ಹೇಳುವ ಪ್ರಕಾರವಾಗಿ ನಾವು ಮಣ್ಣಿನಿಂದ ಉಂಟಾದವನ ಸ್ವಾರೂಪ್ಯನ ಇನ್ನೂ ನಾವು ಧರಿಸಿಕೊಂಡು ಇರೋದಾದ್ರೆ ನಾವು ಇನ್ನೂ ಮರಣದಲ್ಲಿದ್ದೀವಿ ಅಂತ, ಮರಣದ ಭಯದಲ್ಲಿದ್ದೀವಿ ಎಂಬುದಾಗಿ ನಮಗೆ ತಿಳಿಸ್ತದೆ ಪ್ರೇರೆ. ನಾವಿನ್ನೂ ಕೂಡ ಆತ್ಮಿಕರಾಗಿಲ್ಲ, ಇನ್ನೂ ಕೂಡ ಮರಣದ ಭಯದಲ್ಲಿ ದಾಸತ್ವದಲ್ಲಿದ್ದು ಈ ಲೋಕದ ವಿಷಯಗಳಲ್ಲಿ ಬಾಧೆ ಪಡುವರಾಗಿದ್ದೀವಿ ಎಂಬುದಾಗಿ ಸತ್ಯವೇದವು ನಮಗೆ ತಿಳಿಸ್ತದೆ. ಆದ್ರಿಂದ ಆದಾಮನ ಸ್ವಾರೂಪ್ಯನ ನಾವು ಧರಿಸಿಕೊಂಡಿದ್ದ ಪ್ರಕಾರವೇ ಆ ಸ್ವಾರೂಪ್ಯದ ಮೂಲಕವಾಗಿ ನಮಗೆ ಬಂದಿದ್ದಂಥ ಲಾಭ ಏನಂದ್ರೆ ಮರಣ, ಮರಣದ ದಾಸತ್ವ. ಹಾಗೆ ಕ್ರಿಸ್ತನ ಸ್ವಾರೂಪ್ಯನ ನಾವು ಧರಿಸಿಕೊಳ್ಳುವಾಗ ಈ ಮರಣದ ಭಯ ನಮ್ಮನ್ನು ಬಿಟ್ಟು ಹೋಗ್ತದೆ, ಈ ಮರಣದ ದಾಸತ್ವ ನಮ್ಮನ್ನು ಬಿಟ್ಟು ಹೋಗ್ತದೆ. ನಾವು ಜೀವವನ್ನು ಧರಿಸಿಕೊಳ್ತೀವಿ. ಮರಣದ ದಾಸತ್ವದಲ್ಲಿರುವ ನಮ್ಮನ್ನ ಬಿಡುಗಡೆ ಮಾಡೋದಕ್ಕಾಗಿ ಕ್ರಿಸ್ತನು ಮನುಷ್ಯನಾಗಿ ಈ ಲೋಕಕ್ಕೆ ಹುಟ್ಟಿ ಬಂದ ಎಂಬುದಾಗಿ ಸತ್ಯವೇದವು ನಮಗೆ ತಿಳಿಸ್ತದೆ. ಮಣ್ಣಿನಿಂದ ಉಂಟಾದವನ ಸ್ವಾರೂಪ್ಯನ ಧರಿಸಿಕೊಂಡಿರುವ ಪ್ರಕಾರವೇ ನಾವು ಪರಲೋಕದಿಂದ ಬಂದಿರುವಂಥ ಕ್ರಿಸ್ತನ ಸ್ವಾರೂಪ್ಯವನ್ನ ಧರಿಸಿಕೊಳ್ಳಬೇಕಂತೆ. ಕ್ರಿಸ್ತನ ಸ್ವಾರೂಪ್ಯದಲ್ಲಿ ನಾವು ಬರುವಾಗ ಈ ಮರಣದ ಭಯ, ಈ ಮರಣದ ದಾಸತ್ವದಿಂದ ನಾವು ಬಿಡುಗಡೆ ಹೊಂದಿಕೊಂಡು ನಾವು ನಿತ್ಯ ಜೀವಕ್ಕೆ ಮತ್ತು ಜೀವಿಸುವುದಕ್ಕೆ ನಾವು ಧೈರ್ಯ ಹೊಂದ್ಕೊಳ್ತೀವಿ ಪ್ರೇರೆ. ಆದ್ರಿಂದ ನಾವು ಆದಾಮನ ಸ್ವರೂಪನ ಧರಿಸಿಕೊಂಡಿರೋದ್ರಿಂದ ನಾವು ಹೇಗೆ ಆದಾಮನ ಸ್ವರೂಪನ ಧರಿಸಿಕೊಂಡು ಅದೇ ಪ್ರಕಾರವಾಗಿ ಕ್ರಿಸ್ತನ ಸ್ವಾರೂಪ್ಯವನ್ನು ಕೂಡ ನಾವು ಧರಿಸಿಕೊಳ್ಳುವವರಾಗಿರ್ಬೇಕು. ಕ್ರಿಸ್ತನ ಸ್ವಾರೂಪ್ಯಕ್ಕೆ ನಾವು ಸಂಪೂರ್ಣವಾಗಿ ಬದಲಾಗುವಂತ ಆಗುವ ಹಾಗೆ ನಮ್ಮನ್ನು ನಾವು ಒಪ್ಪಿಸಿಕೊಡಬೇಕು. ಇನ್ನೊಂದು ವಾಕ್ಯ ಭಾಗ ಹೇಳ್ತದೆ, ಅಪೊಸ್ತಲನಾದ ಪೌಲನು ಅದೇ ಕೊರಿಂಥದವರಿಗೆ ಬರೆದ ಪತ್ರಿಕೆ 15ನೇ ಅಧ್ಯಾಯ 54, 56ನೇ ವಚನ ಹೀಗೆ ಹೇಳ್ತದೆ, ಲಯವಾಗುವ ಈ ದೇಹವು ನಿರ್ಲಯತ್ವವನ್ನು ಧರಿಸಿಕೊಂಡಾಗ, ಮರಣಧೀನವಾಗಿರುವ ಈ ದೇಹವು ಅಮರತ್ವವನ್ನು ಧರಿಸಿಕೊಂಡಾಗ ಬರೆದಿರುವ ಮಾತು ನೆರವೇರುವುದು. Praise Lord. ಲಯವಾಗುವಂತ ಈ ಶರೀರ, ಅಳಿಸಿ ಹೋಗುವಂತ ಶರೀರ, ನಾತ ಹುಟ್ಟುವಂತ ಈ ಶರೀರದ ಮೇಲೆ ಅಮರತ್ವವನ್ನು ಧರಿಸಿಕೊಳ್ಳುವಾಗ, ಕ್ರಿಸ್ತನನ್ನು ನಾವು ಧರಿಸಿಕೊಳ್ಳುವಾಗ ನಾವು ಅಮರತ್ವವನ್ನು ಹೊಂದುತ್ತೀವಂತೆ. ಹಾಗಾದ್ರೆ ಆದಾಮನ ಸ್ವರೂಪವನ್ನು ನಾವು ಧರಿಸಿಕೊಂಡವರಾಗಿದ್ರೆ ನಾವು ಲಯವಾಗಿ ಹೋಗೋದು ನಿಶ್ಚಯ. ಲಯವಾಗಿ ಹೋಗೇ ಹೋಗ್ತೀವಿ, ಒಂದಲ್ಲ ಒಂದು ದಿನ ನಾವು ಗತಿಸಿ ಹೋಗ್ತೀವಿ. ಆದ್ರೆ ಕ್ರಿಸ್ತನ ಸ್ವಾರೂಪ್ಯನ ನಾವು ಧರಿಸಿಕೊಳ್ಳೋದಾದ್ರೆ ನಾವು ಅಮರತ್ವವನ್ನು ಹೊಂದುವವರಾಗಿರ್ತೀವಿ ಪ್ರಿಯರೇ. ಅದಕ್ಕೆ ವಾಕ್ಯ ಭಾಗ ಏನ್ ಹೇಳ್ತಿದೆ? ಲಯವಾಗುವ ಈ ದೇಹವು ನಿರ್ಲಯತ್ವವನ್ನು ಧರಿಸಿಕೊಂಡಾಗ, ನಾಶವಾಗುವಂತ ಈ ಶರೀರ ನಿತ್ಯತ್ವವನ್ನು ಧರಿಸಿಕೊಂಡಾಗ ಮರಣಧೀನವಾಗಿರುವ ಈ ದೇಹವು ಅಮರತ್ವವನ್ನು ಧರಿಸಿಕೊಂಡಾಗ ಬರೆದಿರುವ ಮಾತು ನೆರವೇರ್ತದೆ. ಏನಂದ್ರೆ, ಮರಣದ ದಾಸತ್ವದಲ್ಲಿರುವಂತ ನಾನು ನಿಮ್ಮನ್ನ ಬಿಡುಗಡೆ ಮಾಡೋದಕ್ಕಾಗಿಯೇ ಕರ್ತನು ಮನುಷ್ಯಕುಮಾರನಾಗಿ ನಮ್ಮ ಹಾಗೆ ರಕ್ತ ಮಾಂಸಧಾರಿಯಾದನು ಎಂಬುದಾಗಿ ಹೇಳುವ ಪ್ರಕಾರ ಆತನನ್ನು ನಾವು ಧರಿಸಿಕೊಳ್ಳುವಾಗ ನಾವು ನಿತ್ಯ ಜೀವವನ್ನು ಹೊಂದುತ್ತೀವಿ. ಮರಣವು ನಮ್ಮನ್ನ ಆಳ್ವಿಕೆ ಮಾಡಲ್ಲ ಪ್ರಿಯರೇ. ಹಾಗಾದ್ರೆ ವಾಕ್ಯ ಭಾಗವು ಹೇಳುವಂಥದ್ದನ್ನ ನಾವು ಒಂದು ಸಾರಿ ಇನ್ನೊಂದು ಸಾರಿ ಅರ್ಥ ಮಾಡಿಕೊಳ್ಳೋಣ. ಆ ಮಾತು ಏನೆಂದರೆ, ಮರಣವು ನುಂಗಿ ಹೋಯಿತು, ಜಯವಾಯಿತು ಎಂಬುದೇ. ಮರಣವೇ ನಿನ್ನ ಜಯವೆಲ್ಲಿ, ಮರಣವೇ ನಿನ್ನ ವಿಷದ ಕೊಂಡಿಯಲ್ಲಿ, ಮರಣದ ಕೊಂಡಿ ಪಾಪವೇ ಮತ್ತು ಪಾಪದ ಬಲಕ್ಕೆ ಆಧಾರವು ಧರ್ಮಶಾಸ್ತ್ರವೇ ಎಂಬುದಾಗಿ ಹೇಳ್ತದೆ. ಹಾಗಾದರೆ ಬರೆದಿರುವ ಮಾತಾದ್ರೂ ಏನು? ಬರೆದಿರುವ ಮಾತು ನೆರವೇರುವುದಕ್ಕೆ ಹೇಗೆ ನಾವು ಮಾರ್ಗ ಮಾಡಿಕೊಟ್ಟಂಗಾಗ್ತದೆ? ಯೇಸು ಕ್ರಿಸ್ತನ ನಾವು ಸ್ವಂತ ರಕ್ಷಕನಾಗಿ ಅಂಗೀಕರಿಸಿಕೊಳ್ಳುವಾಗ, ಯೇಸುವಿನ ಮೇಲೆ ನಾವು ವಿಶ್ವಾಸ ಇಡುವಾಗ, ಆತನ ವಾಕ್ಯದ ಪ್ರಕಾರ ನಾವು ಜೀವಿಸುವುದಕ್ಕಾಗಿ ಒಪ್ಪಿಸಿಕೊಡುವಾಗ ಲಯವಾಗುವ ಈ ಶರೀರದ ಮೇಲೆ ಅಮರತ್ವವನ್ನು ಧರಿಸಿಕೊಳ್ಳುತ್ತೀವಿ. ಮರಣವನ್ನು ಹೊಂದೋದಕ್ಕಿರುವಂಥ ಈ ಶರೀರದ ಮೇಲೆ ನಿತ್ಯ ಜೀವವನ್ನು ಧರಿಸಿಕೊಳ್ತೀವಿ. ಹಾಗಾದ್ರೆ ಜೀವವಾಗಿರುವವರು ಯಾರು? ಯೇಸು ಕ್ರಿಸ್ತನಲ್ವಾ? ಯೇಸು ಕ್ರಿಸ್ತನು ಮರಣದ ದಾಸತ್ವದಿಂದ ನಮ್ಮನ್ನು ಬಿಡುಗಡೆ ಮಾಡುವುದಕ್ಕಾಗಿ, ಮರಣದ ಭಯದಿಂದ ಬಿಡುಗಡೆ ಮಾಡುವುದಕ್ಕಾಗಿ ನಮ್ಮ ಹಾಗೆ ರಕ್ತ ಮಾಂಸವನ್ನು ಧರಿಸಿಕೊಂಡು ಬಂದ ಮೇಲೆ ರಕ್ತ ಮಾಂಸಧಾರಿಯಾಗಿರುವ ನಾವುಗಳು ಪ್ರಿಯರೇ, ಆತನ ಹಾಗೆ ಆತನನ್ನು ನಾವು ಧರಿಸಿಕೊಳ್ಳೋದು ಉತ್ತಮವಲ್ಲವೋ? ಆತನ ನಾವು ಯಾವಾಗ ಧರಿಸಿಕೊಳ್ಳುತ್ತೀವೋ ಆಗ ಬರೆದಿರುವ ಮಾತು ನೆರವೇರ್ತದೆ. ಏನಂದ್ರೆ, ಮರಣವೇ ನಿನ್ನ ಜಯವೆಲ್ಲಿ, ಮರಣಕ್ಕೆ ಆಧಾರವಾಗಿರೋ ಪಾಪವು, ಪಾಪಕ್ಕೆ ಕಾರಣವಾಗಿರುವ ಧರ್ಮಶಾಸ್ತ್ರವು ಜಯಿಸಿದವನಾದ ಕರ್ತನು ನನ್ನೊಳಗಿದ್ದಾನೆಂಬುದಾಗಿ ನಾವು ಪ್ರಕಟಿಸುವವರಾಗಿರ್ತೀವಿ. ಮರಣವು ನಮ್ಮ ಮೇಲೆ ಅಧಿಕಾರ ನಡೆಸೋಕ್ಕೆ ಸಾಧ್ಯವಿಲ್ಲ. ಹಾಗಾದ್ರೆ ಆತನು ನನ್ನ ಹಾಗೆ ನಿಮ್ಮ ಹಾಗೆ ರಕ್ತ ಮಾಂಸಧಾರಿಯಾಗಿ ಧರಿಸಿಕೊಂಡ ಮೇಲೆ ನಾವು ಕೂಡ ಆತನನ್ನು ಧರಿಸಿಕೊಂಡು, ಅಂದ್ರೆ ಆತನನ್ನು ಅಂಗೀಕರಿಸಿಕೊಂಡು, ಆತನನ್ನು ನಮ್ಮ ಹೃದಯದಲ್ಲಿ ಸ್ವೀಕರಿಸಿಕೊಂಡು, ಆತನ ವಾಕ್ಯದ ಮೇಲೆ ನಾವು ವಿಶ್ವಾಸ ಇಡುವುದರಿಂದ ಆತನನ್ನು ನಾವು ಧರಿಸಿಕೊಂಡವರಾಗಿರ್ತೀವಿ. ಆತನ ಮಾತಿಗೆ ನಾವು ವಿಧೇಯರಾಗಿ ಆತನ ಮಾರ್ಗದಲ್ಲಿ ನಾವು ನಡೆಯುವವರಾಗಿದ್ದರೆ ಪ್ರಿಯರೇ, ಮರಣವು ನಮ್ಮ ಮೇಲೆ ಅಧಿಕಾರ ನಡೆಸೋದು. ಹಾಗಾದ್ರೆ ಈ ವಾಕ್ಯವನ್ನು ಕೇಳ್ತಿರುವಂತ ನಿಮಗೆ ಇನ್ನೂ ಮರಣದ ಭಯವಿದೆಯಾ? ಆ ಮರಣದ ಭಯದಿಂದ ಹೊರಗಡೆ ಬರಬೇಕಾದ್ರೆ ಯೇಸು ಕ್ರಿಸ್ತನನ್ನ ನಿಮ್ಮ ಸ್ವಂತ ರಕ್ಷಕನಾಗಿ ನೀವು ಅಂಗೀಕರಿಸಿಕೊಳ್ಳಿ. ಯೇಸು ಕ್ರಿಸ್ತ ನಿಮ್ಮ ಹೃದಯದಲ್ಲಿ ಬರುವುದಾದ್ರೆ ಮರಣದ ಭಯದಲ್ಲಿರೋ ನೀವು ಅಮರತ್ವವನ್ನು ಧರಿಸಿಕೊಳ್ತೀರಿ, ಮರಣವನ್ನು ಜಯಿಸುವವರಾಗಿರ್ತೀರಿ. ಮರಣವು ನಿಮ್ಮ ಮೇಲೆ ನನ್ನ ಮೇಲೆ ಅಧಿಕಾರ ನಡೆಸೋದು. ಈಗಲೇ ನಿಮ್ಮ ಹೃದಯದ ಬಾಗಿಲನ್ನು ತೆರೆದು ಯೇಸುವನ್ನ ನಿಮ್ಮ ಹೃದಯದಲ್ಲಿ ಸ್ವೀಕರಿಸಿಕೊಳ್ಳಕ್ಕೆ ಸಿದ್ಧವಾಗಿದ್ದೀರೋ? ಹಾಗಾದ್ರೆ ನಿಮಗೋಸ್ಕರ ನಾನು ಪ್ರಾರ್ಥಿಸ್ತಿದ್ದೀನಿ. ಕಣ್ಣುಗಳು ಮುಚ್ಚಿ ಪ್ರಾರ್ಥಿಸೋಣ. ಪ್ರೀತಿ ಸ್ವರೂಪನಾದ ದೇವರೇ, ಈ ವಾಕ್ಯ ಭಾಗವನ್ನು ಕೇಳಿ ಯಾರೆಲ್ಲ ನಿನ್ನನ್ನು ಸ್ವಂತ ರಕ್ಷಕನಾಗಿ ಸ್ವೀಕರಿಸಿಕೊಳ್ಳಕ್ಕೆ ಸಿದ್ಧರಾಗಿದ್ದಾರೋ ಅವರ ಹೃದಯದಲ್ಲಿ ಬನ್ನಿ ಸ್ವಾಮಿ. ಯೇಸುವಿನ ನಾಮದಲ್ಲಿ ಮರಣದ ಭಯದಲ್ಲಿರುವಂಥ ಅವರೆಲ್ಲ ಮರಣದ ಭಯಗಳನ್ನು ಬಿಡುಗಡೆ ಮಾಡಿ, ದಾಸತ್ವದಿಂದ ಬಿಡುಗಡೆ ಮಾಡಿ, ನಿನ್ನನ್ನು ಧರಿಸಿಕೊಳ್ಳುವಾಗ ನಿತ್ಯ ಜೀವವನ್ನು ಹೊಂದುತ್ತಾರೆ ಎಂಬುದಾಗಿ ನಿನ್ನ ವಾಕ್ಯ ಭಾಗ ಹೇಳೋ ಪ್ರಕಾರ ಅವರು ನಿತ್ಯ ಜೀವನ ಹೊಂದಲಿ, ನಿನ್ನ ರಾಜ್ಯದಲ್ಲಿ ಪ್ರವೇಶಿಸಲಿ. ಯೇಸುವಿನ ನಾಮದಲ್ಲಿ ಬೇಡ್ತೀವಿ ತಂದೆಯಾದ ದೇವರೇ, ಆಮೆನ್. Praise Lord. God bless you.